ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಎಲ್ಲರನ್ನೂ ಸ್ವಾಗತಿಸುತ್ತಾ, ಈ ನಮ್ಮ ಯಕ್ಷ ಸಮಾಚಾರ ಕಾರ್ಯಕ್ರಮದ ಹತ್ತೊಂಬತ್ತನೇ ವಾರದ ಕಲಾವಿದರಾಗಿ ಪ್ರಸ್ತುತ ಸಿಗಂದೂರು ಮೇಳದ ಕಲಾವಿದರಾದ ಮಂಜುನಾಥ್ ಶೆಟ್ಟಿ ನಾಣಿಕಟ್ಟೆ ಇವರ ಪರಿಚಯ ವಿಚಾರಧಾರೆಗಳನ್ನು ಪ್ರಸ್ತುತಪಡಿಸಲಿದ್ದೇವೆ. ಮಂಜುನಾಥ್ ಶೆಟ್ಟಿಯವರು ಯುವ ಕಲಾವಿದರಾಗಿ ಈಗಾಗಲೇ ಯಕ್ಷಗಾನ ಕ್ಷೇತ್ರದಲ್ಲಿ ತನ್ನ ಉತ್ತಮವಾದ ನಾಟ್ಯ, ಅರ್ಥಪೂರ್ಣ ಮಾತುಗಾರಿಕೆ, ಸುಂದರ ವೇಷಗಳ ಮೂಲಕ ಹೆಸರನ್ನು ಪಡೆದು ಯಕ್ಷಾಭಿಮಾನಿಗಳಿಂದ ರಂಗದ ಶಕ್ತಿಶಾಲಿ, ರಂಗಮಿಂಚು ಎನ್ನುವ ಬಿರುದುಗಳನ್ನು ಪಡೆಯುವುದರ ಮೂಲಕ ಯಕ್ಷಾಭಿಮಾನಿಗಳ ಮನವನ್ನು ಗೆದ್ದಿದ್ದಾರೆ. ಇವರು ಯಕ್ಷಗಾನ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ ವಿಚಾರದ ಬಗ್ಗೆ ಹೇಳುವುದಾದರೆ,
ಮಂಜುನಾಥ ಶೆಟ್ಟಿಯವರು ತಂದೆ ಚಂದ್ರಶೇಖರ ಶೆಟ್ಟಿ, ತಾಯಿ ಗುಲಾಬಿಯವರ ಮಗನಾಗಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕಲ್ಲಗದ್ದೆ ಗ್ರಾಮದ ಮಾಳದ ಮನೆ ಎಂಬ ಪುಟ್ಟ ಊರಿನಲ್ಲಿ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜನಿಸಿರುತ್ತಾರೆ. ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಹಿರಿಯ ಪ್ರಾಥಮಿಕ ಶಾಲೆ ನಾಣಿಕಟ್ಟೆ, ಎಂಟನೇ ತರಗತಿಯನ್ನು ಪ್ರೌಢಶಾಲೆ ನಾಣಿಕಟ್ಟೆಯಲ್ಲಿ ಕಲಿತಿರುತ್ತಾರೆ. ಯಕ್ಷಗಾನದ ಆಸಕ್ತಿ ಚಿಕ್ಕಂದಿನಿಂದಲೂ ತನ್ನ ತಂದೆಯಾದ ಚಂದ್ರಶೇಖರ ಶೆಟ್ಟಿಯವರಿಂದ ಮೂಡಿರುತ್ತದೆ. ತದನಂತರ ತನ್ನ ಯಕ್ಷಗಾನದ ಗುರುಗಳಾಗಿ ತನ್ನ ತಂದೆ ಚಂದ್ರಶೇಖರ ಶೆಟ್ಟಿ ಹಾಗೂ ಕೃಷ್ಣಜಿ ಬೇಡ್ಕಣಿಯಿಂದ ಕಲಿತುಕೊಳ್ಳುತ್ತಾರೆ. ಯಕ್ಷಗಾನ ರಂಗಕ್ಕೆ ಕಾಲಿಟ್ಟ ಇವರು ಗುಂಡುಬಾಳ ಮೇಳದಲ್ಲಿ ಎರಡು ವರ್ಷ, ಕಮಲಶಿಲೆ ಮೇಳದಲ್ಲಿ ಐದು ವರ್ಷ, ಮಂದಾರ್ತಿ ಮೇಳದಲ್ಲಿ ಎರಡು ವರ್ಷ, ಸಿಗಂದೂರು ಮೇಳದಲ್ಲಿ ಎರಡು ವರ್ಷ, ಪ್ರಸ್ತುತವಾಗಿಯೂ ಕೂಡ ಸಿಗಂದೂರು ಮೇಳದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳಿಂದ ಯಕ್ಷಗಾನ ಕ್ಷೇತ್ರದಲ್ಲಿ ಕಲಾವಿದರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಬಗ್ಗೆ ಇನ್ನಷ್ಟು ಮಾತುಗಳನ್ನು ಮುಂದುವರಿಸಲಿದ್ದೇವೆ ಒಂದು ಚಿಕ್ಕ ವಿರಾಮದ ನಂತರ.
ಏನು ಕೇಳಿದೆ ಏನು ವಿನಯದಿ, ಏನು ಕೇಳಿರಿ, ಏನು ಕೇಳಿರಿ, ಏನು ಕೇಳಿರಿ ಎನ್ನುತ್ತ ನುಡಿದನು ಸಾನುರಾಗದಿ.
ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಮಂಜುನಾಥ ಶೆಟ್ಟಿಯವರು ಕೃಷ್ಣ, ಲವ, ಕುಶ, ಅಭಿಮನ್ಯು, ಸಾಲ್ವ, ಕಂಸ, ರುದ್ರಕೋಪ, ರಶಸೇನ, ಬ್ರಹ್ಮ, ವಿಷ್ಣು, ಈಶ್ವರ, ವಿದ್ಯುನ್ಮಾಲಿ, ಭದ್ರಸೇನ ಮುಂತಾದ ಪಾತ್ರಗಳನ್ನು ಮಾಡುವುದರ ಮೂಲಕ ತನ್ನ ಪಾತ್ರಗಳಿಗೆ ಚ್ಯುತಿ ಬಾರದಂತೆ ಪಾತ್ರಗಳಿಗನುಗುಣವಾಗಿ ಜೀವ ತುಂಬುವ ಕಲಾವಿದರಾಗಿದ್ದಾರೆ. ತನಗೆ ಪ್ರೋತ್ಸಾಹ ನೀಡಿದ ತನ್ನ ಊರಿನ ಸಮಸ್ತ ಜನತೆ, ತನ್ನ ಮನೆಯವರು ಹಾಗೆ ವಿಶ್ವನಾಥ ಪೂಜಾರಿ ಹೆನ್ನಬೈಲು, ಸಂಜೀವ ಶೆಟ್ಟಿ ಹೆನ್ನಬೈಲು, ನಾರಾಯಣ ಶೆಟ್ಟಿ ಕಮಲಶಿಲೆ ಮೇಳದ ಮ್ಯಾನೇಜರರು, ಸಮಸ್ತ ಕಮಲಶಿಲೆ ಮೇಳದ ಆಡಳಿತ ಮಂಡಳಿಯವರು, ಸಿಗಂದೂರು ಮೇಳದ ಆಡಳಿತ ಮಂಡಳಿಯವರು ಹಾಗೆ ಕಲಾವಿದರೆಲ್ಲರನ್ನೂ ಸದಾ ಸ್ಮರಿಸಿಕೊಳ್ಳುತ್ತಿರುತ್ತಾರೆ. ಇವರಿಗೆ ಜೈನ ಜಟ್ಟಿಗೇಶ್ವರ ದೇವಸ್ಥಾನ ಬಸ್ತಿ ಮಕ್ಕಿಯಲ್ಲಿ ಸನ್ಮಾನ, ಸೇವರತ್ನ ಕಾನಸೂರಿನಲ್ಲಿ ಪ್ರತಿ ಪ್ರಭಾ ಎಂಬ ಸನ್ಮಾನ, ಯಕ್ಷಜ್ಯೋತಿ ಎಂಬ ಸನ್ಮಾನ, ಸಂಗಮ ಸೇವಾ ಟ್ರಸ್ಟ್ ರಿ ಕಲ್ಲಾಳ ಯಕ್ಷರಂಗಾಧನೆ ಸನ್ಮಾನಗಳು ಲಭಿಸಿರುತ್ತದೆ. ಈ ಯಕ್ಷಗಾನ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಸರನ್ನು ಪಡೆದು ಹಲವಾರು ಬಿರುದು ಪ್ರಶಸ್ತಿಗಳು ಇವರಿಗೆ ಲಭಿಸಲಿ. ಮುಂದಿನ ಯಕ್ಷಗಾನ ಕ್ಷೇತ್ರದ ತಿರುಗಾಟವು ಕೂಡ ಯಶಸ್ಸನ್ನು ಕಾಣಲಿ ಎನ್ನುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಾ ಮುಂದಿನ ವಾರ ಇನ್ನೊಬ್ಬರು ಯಕ್ಷಗಾನ ಕಲಾವಿದರೊಂದಿಗೆ ಭೇಟಿಯಾಗೋಣ. ನಮ್ಮ.
ಕವಿಯ ಕಲ್ಪನೆಗೂ ಸಿಲುಕದಿರುವಂತಹ ನಾಡು ಇದುವೇ ಜ್ಯೋತಿ.
ಶ್ರೀಹರಿ ಮಾಯೆಯ ಅವತಾರ ವಿಶ್ವರೂಪದ ಸಾಕಾರ. ಶ್ರೀಹರಿ ಮಾಯೆಯ ಅವತಾರ ವಿಶ್ವರೂಪದ ಸಾಕಾರ. ಭರತಿ ಶ್ವೇತ ವರಹವಾಕೃತ, ಭರತಿ ಶ್ವೇತ ವರಹ.